ನೋಡ್ರಿ, ಅವ್ರ ಮನೆ ಇದೇ ತರ ಐತಿ, ಅವ್ರ ಜೊತೆ ಹೋಗಿ ಮಾತಾಡೋಣ. ಅವಾಗ ಅಜ್ಜನ ಹೆಂಗ್ ಕರಿತಿದ್ದೇವ?
ಅದನ್ನ ಹೆಂಗ ಅದನ್ನೇನ್ ಕರಿಬೇಕ್ರಿ, ಬಾ ಹೋಗಂತ ಕರಿತಿದ್ವಿ ರೀ. ಅಂತವ ಹುಳಿಕಾಳಿಗೆ ಎಣ್ಣೆ ಕಾಣ್ತಿದ್ದಿಲ್ರಿ, ತೊಗರಿಕಾಯಿಗೆ ಎಣ್ಣೆ ಕಾಣ್ತಿದ್ದಿಲ್ಲ. ಖಾರ ಇದ್ರ ಉಪ್ಪಿಲ್ಲ, ಉಪ್ಪಿದ್ರ ಖಾರ ಇಲ್ರಿ. ಅಂತಾದ ತಿಂದು ಯಾ ಜಡ್ಡಿಲ್ಲ, ದಣಿವಿಲ್ಲ, ಏನೊಂದು ಇಲ್ರಿ. ಈಗ ರೀ ಎಲ್ಲಾ ಸೇವಿ ಸುಖ ತಿಂತಾರ. ನಂದು ಅಲ್ಲಿ ನೋಯ್ತು, ನಂದು ಇಲ್ಲಿ ನೋಯ್ತು, ಹಿಡ್ಕೊಂತ ನನ್ನ ನಡ, ನನ್ನ ಕಾಲು ಸೇದತ್, ಇಂಥ ಬಾಳ್ಯಾರು ಇವರು. ಅವಾಗ ದಿನ 5-6 ಲೀಟರ್ ಆಗುರಿ ಎರಡು ಹೊತ್ತು ಕೂಡಿ. ಅವ ಎರಡು ಹೊತ್ತು ಕೂಡಿ ದಿನ ಒಪ್ಪತ್ತಿಗೆನ ಎರಡು ಹೊತ್ತಿಗೆ ಕೂಡಿ 5-6 ರೂಪಾಯಿ ಆದ್ರೆ ಎಷ್ಟು ರೊಕ್ಕ ಆತ್ರಿ ಅದ. ಈಗಿನ ಜೀವನ ಚಲೋ ಅಲ್ರಿ, ಆಗಿಂದ ಚಲೋ.
ಅವಾಗ ಸುಖ ಇತ್ತು.
ಅವಾಗ ಸುಖ ರೀ. ಈಗಿಂದೇನ್ರಿ, ಏನ್ ತಿಂದ್ರು ಕಸು ಇಲ್ಲ.
ಏನ್ ತಿಂದ್ರೆ ಕಸು ಇಲ್ಲ.
ಕಸು ಇಲ್ಲ ಬಿಡ್ರಿ. ಅವಾಗ ಆಟ ರೊಕ್ಕದಾಗ ಎಲ್ಲಾ ಸಂತೆ ಆಗೋದು ಬಿಡ್ರಿ. ಈಗ 1,000 ರೂಪಾಯಿ ಹೋದ್ರೆ ಏನು ಬರುದಿಲ್ರಿ.
1,000 ಹೋದ್ರೆ ಏನು ಬರಲ್ಲ.
ಬರುದಿಲ್ಲ ಬಿಡ್ರಿ. ಇಂತಾರ ನಾಲ್ಕು ಮಂದಿ ಕೂಡಿ ಚಾ ಕುಡಿದ್ರ 1,000 ರೂಪಾಯಿ ಸಾಲೋದಿಲ್ರಿ.
ಓ.
ಅವಾಗ ದಿನ 5-6 ಲೀಟರ್ ಆಗುರಿ ಎರಡು ಹೊತ್ತು ಕೂಡಿ. ಅವ ಎರಡು ಹೊತ್ತು ಕೂಡಿ ದಿನ ಒಪ್ಪತ್ತಿಗೆನ ಎರಡು ಹೊತ್ತಿಗೆ ಕೂಡಿ 5-6 ರೂಪಾಯಿ ಆದ್ರೆ ಎಷ್ಟು ರೊಕ್ಕ ಆತ್ರಿ ಅದ. ಅವಾಗನು ಹಾಲ ಕೊಡುದ್ರಿ. 1 ರೂಪಾಯಿಗೆ 1 ಲೀಟರ್ ಇದ್ರಿ ಅವಾಗ.
1 ರೂಪಾಯಿ 1 ಲೀಟರ್ ಹಾಲ.
1 ಲೀಟರ್ ಹಾಲ್ರಿ. 1 ರೂಪಾಯಿ ಕೂಲಿ ಇತ್ರಿ. ಮತ್ತೆ ನಾವು ಏನ್ ಮಾಡ್ತೀವಿ, 1 ರೂಪಾಯಿ ಅನ್ನೋದು ದೊಡ್ಡದ್ರಿ, ಸಂತಿನ ಸ್ವಲ್ಪ ರೊಕ್ಕದಾಗ ಬರುದು. ಹಾಗಾಗಿ ನಾವು ಅವನ್ನ ಮಾರ್ಕೊಂತ ಬರ್ತಿದ್ವಿ. ಬೇಕಾದ್ರ ಹಾಲು ಹೋದ್ರ ಮಜ್ಜಿಗೆ, ಮೊಸರು, ಒಂಚೂರು ಬೆಣ್ಣೆ ನಮ್ಮ ಮಾಡ್ಕೊಂತೀವಿ.
ಬೆಣ್ಣೆ ಹೆಂಗ್ ಕೊಡ್ತಿದ್ರಿ? ಹಾಲು 1 ಲೀಟರ್ ರೂಪಾಯಿ, 1 ಲೀಟರ್ನ 1 ರೂಪಾಯಿ ಕೊಡ್ತಿದ್ರಿ. ಬೆಣ್ಣೆ ಹೆಂಗ್ ಕೊಡ್ತಿದ್ರಿ?
ಬೆಣ್ಣೆ 8 ರೂಪಾಯಿ ಕಿಲೋ ರೀ.
8 ರೂಪಾಯಿ ಕೆಜಿ. ಅವ್ವ, ಈ ಎಮ್ಮೆ ಸಾಕಾಣಿಕೆ ನಿಮ್ಮ ಕಾಲದಿಂದನ ಐತೆ?
ಐತ್ರಿ. ಈ ಊರಾಗ ಎಮ್ಮಿದ ಬಾಳ ಐತ್ರಿ, ಇನ್ನು ಈಗ ಕಡಿಮೆ ಆಗ್ಯಾವ.
ಅಂದ್ರ ಗದಗ ಇಂದ ನರಸಾಪುರದಾಗ ಬರೀ ಎಮ್ಮೆ ಸಾಕಾಣಿಕೆ ಅಂದ್ರ ಫೇಮಸ್.
ಫೇಮಸ್ ಬಿಡ್ರಿ. ಏರಿಯಾಕೊಪ್ಪ ಚಿಕ್ಕಪ್ಪ ಸತಿ ಹೇಳ್ತಾರೆ.
ಹಿರಕೊಪ್ಪ ಚಿಕ್ಕಪ್ಪದಾರೆ ಹೇಳ್ತಾರ.
ಎಮ್ಮಿಗೆ ಇದ ಊರ್ ಫೇಮಸ್, ಎಮ್ಮಿ ಈ ಊರ ಅಷ್ಟ್ ಎಮ್ಮಿ ಇಲ್ಲ, ಹೈನುಗಾರಿಕೆಗೆ ಇದ ಮುಂದ ಅಂತ ಯಾರಾದ್ರೂ ಹೇಳ್ತಾರ. ಈಗ ಕಡಿಮೆ ಮಾಡ್ಯಾರ್ರಿ.
ಅಂದ್ರೆ ಇತ್ತಾಗ ಸಿಟಿ ಬದುಕಿನಾಗ ಕಡಿಮೆ ಮಾಡ್ಯಾರ.
ಹ್ಞೂನ್ರಿ, ಮಾರಾಕ ಒಂದಿಷ್ಟ್ ತನ ಕೊಟ್ಬಿಟ್ರಿ ಮಾಡ್ಲಾರ್ದ. ನಮ್ಮಂತಾರ ಹಳೆ ಮಂದಿ ಇರ್ಲಿ ಇರ್ಲಿ ಅಂತ ಇಟ್ಕೊಂತೀವ್ರಿ. ಅವು ಹಳೆವ್ ಮಾರುದ್ರಿ. ಇಂಥವ್ ಮಣ್ಕ ಪಣ್ಕ ಇಟ್ಕೊಂತ ಬೆಳೆಸ್ಕೊಂತ ಹೋಗ್ತೀವ್ರಿ. ದೌಲು ದಿಮಾಕ ಬಾಳ ರೀ. ಈಗ ಯಾರ್ದ ಹಂಗ ಐತ್ರಿ. ಅವಾಗ ಎಲ್ರಿ, ಎಲ್ಲಾರ 100 ರೂಪಾಯಿ ಸಾಲ ಮಾಡಿದ್ರ ಅದನ್ನ ಗಡನ ಈ 8 ದಿನ ಕೊಡ್ತೀವಿ ಅಂದ್ರ, ಇವ 8 ದಿನ ಕೊಡ್ತೀವಿ ಅಂದೀವಿ, ಇನ್ನು ಕೂಲಿ ಬಂದಿಲ್ಲ 2 ವಾರದ್ದು, ಇವ ಅವ್ರ ಮುಂದೆ ಹ್ಯಾಗ ಅಡ್ಡಾಡ್ಬೇಕು, ಯವ್ವ ಎಲ್ಲಿ ಬೈತಾರನ ಅಂತೇಳಿ. ಅವ್ರು ಇಲ್ಲಿದ್ರ ನಾವು ಆಚೆ ಕಾಸು ಹೊರಕ್ ಹೋಗ್ಬೇಕ್ರಿ.
ಅಷ್ಟು ಗೌರವ, ಭಯ, ಅಭಿಮಾನ.
ಅಷ್ಟು ನಮ್ಗ ಅಭಿಮಾನ ರೀ.
ಅಯ್ಯೋ, ನಾವು ನಮ್ಮ ತವ್ರ ಮನೆಗಿದ್ದಾಗ ಬರ್ಬೇಕಾದ್ರ 17 ವರ್ಷದಾಗಿಂದನ ಎಮ್ಮೆ ಆಕಳ ಎಲ್ಲ ಇದ್ದವು ರೀ.
ಎಮ್ಮೆ ಆಕಳ ಎಲ್ಲ ಇದ್ವು.
ಎಲ್ಲ ಇದ್ದವು ರೀ. ಅವನ್ನ ಆಕಳ ಮಾರಕ್ ಕೊಟ್ಟಿವ್ರಿ ಅವನ್ನ. ಎಮ್ಮಿಗೆ ಅವಕ್ಕ ಮೇಳಾಗ್ಲಿಲ್ಲ. ಇವು ದನದ ಮಾಡ್ಕೊಂತ ಹೊಂಟಿವ್ರಿ. ಈಗ 30-35 ವರ್ಷದ ಮ್ಯಾಗ ಆತ್ರಿ. ಸನ್ಯಾಕ 40 ವರ್ಷ ಆತ್ರಿ ನಾವ್ ಮಾಡಾಕ.
ಅವಾಗ ಬೆಣ್ಣೆ, ಹಾಲು, ಮೊಸರು?
ಅವಾಗನು ಹಾಲ ಕೊಡುದ್ರಿ. 1 ರೂಪಾಯಿಕ್ 1 ಲೀಟರ್ ಇದ್ರಿ ಅವಾಗ.
1 ರೂಪಾಯಿಕ್ 1 ಲೀಟರ್ ಹಾಲ?
1 ಲೀಟರ್ ಹಾಲ್ರಿ. 1 ರೂಪಾಯಿ ಕೂಲಿ ಇತ್ರಿ. ಮತ್ತೆ ನಾವು ಏನ್ ಮಾಡ್ತೀವಿ, 1 ರೂಪಾಯಿ ಅನ್ನೋದು ದೊಡ್ಡದ್ರಿ. ಸಂತಿನ ಸ್ವಲ್ಪ ರೊಕ್ಕದಾಗ ಬರುದು. ಹಾಗಾಗಿ ನಾವ್ ಅವನ್ನ ಮಾರ್ಕೊಂತ ಬರ್ತಿದ್ವಿ. ಬೇಕಾದ್ರ ಹಾಲು ಹೋದ್ರ ಮಜ್ಜಿಗೆ, ಮೊಸರು, ಒಂಚೂರು ಬೆಣ್ಣೆ ನಮಗ್ ಮಾಡ್ಕೊಂತ.
ಬೆಣ್ಣೆ ಹೆಂಗ್ ಕೊಡ್ತಿದ್ರಿ? ಹಾಲು 1 ಲೀಟರ್ ರೂಪಾಯಿ, 1 ಲೀಟರ್ನ 1 ರೂಪಾಯಿ ಕೊಡ್ತಿದ್ರಿ. ಬೆಣ್ಣೆ ಹೆಂಗ್ ಕೊಡ್ತಿದ್ರಿ?
ಬೆಣ್ಣೆ 8 ರೂಪಾಯಿ ಕಿಲೋ ರೀ.
8 ರೂಪಾಯಿ ಕೆಜಿ? ಬಾ, ಅದ ದುಬಾರಿ.
8 ರೂಪಾಯಿ ಕಿಲೋ ಕೊಡ್ತಿದ್ವಿ ರೀ.
ಈಗ ಹೆಂಗ ಅನ್ಸುತ್ತೆ ಈಗಿನ ರೇಟ್ಗೆ?
ಈಗ ಏನ್ರಿ, 800 ರೂಪಾಯಿ ಐತಂತ್ರಿ ಒಂದ್ ಕಿಲೋಕ.
ನೋಡು, 8 ರೂಪಾಯಿ ಕೆಜಿ ಬೆಣ್ಣೆ 800 ರೂಪಾಯಿ ಮಾರಾಟ ಆಗತ್ತೆ.
ನೋಡ್ರಿ, ಅವಾಗ ಹಂಗಿತ್ತು ಬಿಡ್ರಿ, ನಾವ್ ಬಂದ್ ಕಾಲಕ್ಕ ಸುಳ್ಳ ಯಾಕ.
ಅಷ್ಟಕ್ಕ ಅವಾಗ ಬೆಲೆ ಇದ್ದಿಲ್ಲ.
ಇಲ್ರಿ. ಅವಾಗ ಆಟ ರೊಕ್ಕದಾಗ ಎಲ್ಲಾ ಸಂತಿ ಆಗೋದು ಬಿಡ್ರಿ. ಈಗ 1000 ರೂಪಾಯಿ ಹೋದ್ರ ಏನು ಬರುದಿಲ್ರಿ.
1000 ಹೋದ್ರೆ ಏನು ಬರಲ್ಲ.
ಬರುದಿಲ್ಲ ಬಿಡ್ರಿ. ಇಂತಾರ ನಾಲ್ಕ್ ಮಂದಿ ಕೂಡಿ ಚಾ ಕುಡಿದ್ರ 1000 ರೂಪಾಯಿ ಸಾಲೋದಿಲ್ರಿ. ಇಂತಾರ ನಾಲ್ಕ್ ಮಂದಿ ಕೂಡಿ ಚಾ ಕುಡಿದ್ರ 1000 ರೂಪಾಯಿ ಸಾಲೋದಿಲ್ರಿ.
ಓ, ಬರೇ ಇವ್ರ ಯಾರ ಬಂದ್ ನಾಲ್ಕ್ ಮಂದಿ ಕುಡಿದ್ರಂದ್ರ ಸಾಲಂಗಿಲ್ಲ.
ಅಲ್ಲಿ ಅಂಗಡಿಗೆ ಹೋದ್ರ ಸಾಲಂಗಿಲ್ರಿ. ಈ ಮನ್ಯಾಗ ಆದ್ರ ಇನ್ನು ಉಳಿತೈತ್ರಿ. ನಿನ್ನ ಕಾಲ್ ಮುರ್ದೈತಲ್ರಿ. 10-12 ವರ್ಷ ಆತ್ರಿ, ಒಟ್ಟ ಹಿಂಡಾಕ್ ಹೋಗುದಿಲ್ರಿ.
ಅವ್ರ ಹಿಂಡ್ತಾರ.
ಅವ್ರ ಹಿಂಡೋದು.
ನೀವ್ ಅವಾಗ ಹಿಂಡ್ತಿದ್ರಲ್ಲ, ಅವಾಗ ಎಷ್ಟ್ ಲೀಟರ್ ಆಗ್ತಿದ್ವು? ಎರಡು ಒಪ್ಪತ್ತಿಗೆ 5 ರೂಪಾಯಿ 6 ರೂಪಾಯಿ ಆದ್ರ ಎಷ್ಟ್ ರೊಕ್ಕ ಆತ?
ಎಷ್ಟ್ ರೊಕ್ಕ ಆತ್ರಿ? ಅದ್ರಾಗ ಸಂತಿ ಮಾಡಿ ಉಳಿಸ್ತಿದ್ವಿ ರೀ. 8 ರೂಪಾಯಿ ಕೊಡ್ರಿ ಸಂತಿನ, ರಗಡ್ ಸಂತಿ ಬರೋದ್ರಿ. ಅವ್ ತೌಡು ಹಿಂಡಿ ನಮ್ಗ್ ಸಂತಿ.
ಅವಕ್ಕ ತೌಡು ಹಿಂಡಿ ಮತ್ ನಿಮ್ ಸಂತೆ ರೊಕ್ಕ ಉಳಿತಿತ್ತು.
ಉಳಿತೈತ್ರಿ.
5 ರೂಪಾಯಕ್ಕ?
ಉಳಿತೈತ್ರಿ. ಈಗ ಉಳಿಯೋದು 5 ರೂಪಾಯಿ ಅಂದ್ರ ವಾರಾನ ವಾರ ಕುಡ್ಸಿದ್ರ 35 ರೂಪಾಯಿ ಆತಲ್ರಿ. ಅದ್ರಾಗ 8 ರೂಪಾಯಿ ಸಂತಿ, 10 ರೂಪಾಯಿ ಮಾಡಿದ್ರ ಭಾಳ ಆಗಿ ಹೋತ್ರಿ. ಇನ್ನು ಎಷ್ಟ್ ರೊಕ್ಕ, 20-30 ರೂಪಾಯಿ ಉಳಿತೈತ್ರಿ.
ಉಳಿತಿತ್ತು.
ಅವಾಗ ಕಂಪನಿ ಇದ್ದಿದ್ದಿಲ್ರಿ, ನಮ್ಮ ಮಾವಾರ್ದಿತ್ತು. ನಾ ಅವ್ರ ಕೂಟನ ಹೇಳಿ ಬಾಡಿಗೆ ಮಾಡಿಸ್ತಿದ್ವಿ ಅದನ್ನ ಕೊಟ್ಟು.
ಈಗಿನ ಜೀವನ ಹೆಂಗ ಅನ್ಸುತ್ತ?
ಈಗಿನ ಜೀವನ ಚಲೋ ಅಲ್ರಿ, ಆಗಿಂದ ಚಲೋ.
ಅವಾಗ ಸುಖ ಇತ್ತು.
ಅವಾಗ ಸುಖ ರೀ. ಈಗಿಂದೇನ್ರಿ, ಏನ್ ತಿಂದ್ರು ಕಸು ಇಲ್ಲ.
ಏನ್ ತಿಂದ್ರ ಕಸು ಇಲ್ಲ.
ಕಸು ಇಲ್ಲ ಬಿಡ್ರಿ. ಜಡ್ಡು ಬ್ಯಾನಿ ರೋಗಾದಿಗಳು ಹೆಚ್ಚ್ರಿ ಈಗ. ಅವಾಗೆಲ್ರಿ ಹುರುಳಿಕಾಳು, ತೊಗರಿಕಾಳು, ಮಡ್ಕಿ ಕಾಳು, ಹೆಸರು ಕಾಳು ಇಂಥವೆಲ್ಲ ಮಾಡ್ಕೊಂಡು ಊಟ ಮಾಡ್ತಿದ್ರಿ. ಈಗ ಹುರುಳಿಕಾಳು ತೊಗರಿಕಾಳು ಹೊಳ್ಳಿ ನೋಡಂಗಿಲ್ರಿ. ಮಾಡಿದ್ರ ಇವ್ ಯಾ ಕಾಳು ಅಂತಾರ, ಕಾಯಿಪಲ್ಯ ಬೇಡ್ತಾರೆ.
ಕಾಯಿಪಲ್ಯ ಬಿಡ್ತಾರ.
ನಾವ್ ಅಂಥದ್ದೆಲ್ಲ ತರ್ತಿದ್ದಿಲ್ರಿ.
ನೀವು.
ಅಂದ್ರೆ ಕಾಳ ನೀವೆಲ್ಲ ಹೊಲ್ದಾಗ ಬೆಳಿತಿದ್ರಿ, ಅದ ಕಾಳ ಊಟ ಮಾಡ್ತಿದ್ರಿ.
ಎಲ್ಲ ಕಾಳು ಬಿಡ್ರಿ, ಅದಕ್ಕ ಕಸು ಇತ್ರಿ. ಈಗೇನ್ ಕಸು ರೀ ಅವು?
ಅವಾಗ ಸೆಗಣಿ ಹೆಂಗ್ ಮಾರ್ತಿದ್ರಿ?
ನಾವ್ ಸಗಣಿ ಕೊಟ್ಟೆ ಇಲ್ರಿ, ಎಮ್ಮೆ ಹೊಲಕ್ಕ ಹಾಕ್ತಿದ್ವಿ ರೀ.
ಹೊಲಕ್ ಹಾಕ್ತಿದ್ರಿ. ಆದ್ರ ಅವಾಗ ಒಂದ್ ಬಂಡಿ ಸೆಗಣಿ ಅಂದ್ರೆ ಎಷ್ಟ್ ರೂಪಾಯಿ ಆಕಿತ್ತು? ಅಂದ್ರ 1 ರೂಪಾಯಿ ಬರೀ ಹಾಲ್ ಹಾಕಿತ್ತು, 8 ರೂಪಾಯಿಕ ಬೆಣ್ಣೆ ಸಿಕ್ತಿತ್ತು.
ಹಾ, ಸಿಗ್ತಿತ್ತು ಬಿಡ್ರಿ.
ಈ ಸೆಗಣಿ ಹೆಂಗ್ ಮಾರಾಟ ಆಗ್ಬೋದಿತ್ತು?
ಸಗಣಿದೇನು ಬಿಡ್ರಿ, ಭಾಳ ಇಲ್ಲ, ಒಂದ್ ಟ್ಯಾಕ್ಟರ್ಗೆ 1,000ನ ಎಷ್ಟ ಐತ್ರಿ. ಒಂದ್ ಟ್ಯಾಕ್ಟರಿ ಫುಲ್ ತಗೊಂಡ್ ಹೋದ್ರ.
ಅವಾಗ.
ಹ್ಞೂ ರೀ. ಈಗೇನ್ರಿ, ಈಗ ಕಂಡಬಿಟ್ಟು ದುಬಾರಿ, 4-5 ಸಾವಿರ ಐತೆ, 3-4 ಸಾವಿರ ಐತ್ರಿ. ಮಾಡ್ಕೊಂಡು ಹೋಕಾರ ನೋಡ್ರಿ, ನಾವ್ ಏನು ಮಾಡಂಗ ಇಲ್ರಿ. ಎಷ್ಟ ನೋಡ್ರಿ ಕುಂದ್ರದು, ಏನಾರ ಹಸ್ ಮಾಡೋ ತೆಗಿಯೋ ಇದ್ರ ಅಷ್ಟ ಮಾಡಾರ್ರಿ. ಮಾಡ್ತಿದ್ವಿ ರೀ. ನಮ್ಮ ಹೊಲ ದೂರ ಐತ್ರಿ, ನಾಲ್ಕು ಸಂಬ್ರ ದಾಟಿ ಅದಾವ್ರಿ. ದೇಶವಲ್ಲ ಅಂತೇಳಿ ಅತ್ತಾಗ ಬೆನ್ಕಪ್ಪ ಸನ್ಯಕ್ ಅದಾವ್ರಿ. ಅಲ್ಲಿ ತನ ನಡ್ಕೊಂತ ಹೋಗಿದ್ವಿ, ನಡ್ಕೊಂತ ಬರ್ತಿದ್ವಿ. ಈಗ ಯಾರ್ ನಡಿತಾರ್ರಿ? ಇಲ್ಲೇ ಮನೆ ಮುಂದೆ ತೊಗೊಂಬರಪ್ಪ ಗಾಡಿನ, ಹತ್ಕೊಂಡ್ ಹೊಲಕ್ ಹೋಗ್ತೀವಿ ಅಂತಾರ್ರಿ.
ಅವಾಗ ನಡ್ಕೊಂಡ್ ಹೋಗಕ್ ಎಷ್ಟ್ ತಾಸ ಆಕತ್ತೆ?
ಒಂದ್ 2 ತಾಸ್ ರೀ. ಹೋಗಾಕ ಒಂದ್ ತಾಸು ಬರಾಕ, ಹೋಗಾಕ ಒಂದ್ ತಾಸು, ಬರಾಕ ಒಂದ್ ತಾಸು ರೀ.
2 ತಾಸ ಹೋಗಕ, 2 ತಾಸ ಬರಾಕ. 2 ತಾಸ ಅಲ್ಲೇ ಆಗ್ಬಿಡೋದ.
5ಕ್ ಬಿಟ್ರ ಇಲ್ಲಿ ಒಮ್ಮಕ್ಕ 7-8 ಗಂಟೆಗ್ ಬರ್ತಿದ್ರಿ ಹೊಲಾನ. ಮತ್ತೆ ನಡ್ಕೊಂತ ಹೋಗ್ಬೇಕಲ್ರಿ ಅವು. ಈಗೇನ್ರಿ, ಆ ಬನ್ನಿ ಕಟ್ಟಿ ಅಂತ ಗಾಡಿ ನಿಂತೈತ್ ಬಾರವ್ವ ಹತ್ಕೊಂಡ್ ಹೋಗೋಣ ಅಂದ್ರ, ಏ ಅಲ್ಲೆಲ್ಲಿ ಬರೋಣ ಯಪ್ಪ, ಇಲ್ಲ ಬಾ ನಮ್ಮ ಮನೆ ಮುಂದೆ ಅಂತಾರ್ರಿ. ಒಂದ್ ಎಮ್ಮಿ ಗೊಡ್ಡಿಗೆ ನೋಡ್ರಿ ನಾವು 500 ರೂಪಾಯಿ.
ಮಾರಾಟ 500 ರೂಪಾಯಿ.
500 ರೂಪಾಯಿ ದೊಡ್ಡ ಚಲೋ ಎಮ್ಮಿ ಗೊಡ್ಡ 500 ರೂಪಾಯಿ ತರ್ತಿದ್ವಿ.
ಈಗ
ಈಗ ಏನ್ರಿ ಲಕ್ಷಗಟ್ಲೆ ಅದಾವ, 60-70 ಸಾವಿರದಿಂದ ಎಮ್ಮಿ ಗುಡ್ಡ ಇಲ್ರಿ.
ಮತ್ತೆ ನೀನ್ ಅವಾಗ ಸುಕ್ಕಲ್ಲ ಅಂತೀಯಲ್ಲ, ಈಗ ಸುಕ್ಕಲ್ಲ ಅನ್ಬೋದಲ್ಲ?
ಈಗೇನ್ ಸುಖ ರೀ, ಅಷ್ಟ್ ರೊಕ್ಕ ಹೋದ್ರಿ ಏನು ಸ್ವಾದ ಇಲ್ರಿ ಈಗ.
ಏನು ಸ್ವಾದ ಇಲ್ಲ?
ಏನು ಉಪಯೋಗ ಇಲ್ರಿ.
ಅಲ್ಲಮ್ಮ, ಒಂದ್ ಎಮ್ಮೆ 500 ರೂಪಾಯಿ ಕಂದಿ.
ರೂಪಾಯಿಗೆ ಸೇರ ಅಲ್ರಿ, ಎಷ್ಟ್ ದಿನ ಕೂಡ್ಸ್ಬೇಕ್ರಿ 5,000 ರೂಪಾಯಿನ ಲೆಕ್ಕ ಮಾಡ್ರಿ ನೀನು.
ಎಷ್ಟ್ ದಿನ ಕೂಡ್ಸ್ಬೇಕು?
ನೋಡ್ರಿ ನೀವು.
ಈಗ ಹೆಂಗಂದ್ರ ಇದು ಕಷ್ಟ ಕಾಲ ಅಂದಾಗ ಆತ್ ನೀ ಹೇಳೋದ.
ಇದ ಕಷ್ಟ ಕಾಲ ಬಿಡ್ರಿ, ಅವಾಗಿಂದ ಸುಖದ ಕಾಲ ರೀ.
ನಾವ್ ಅಂತೀವಿ ಎಲ್ಲ ಈಗ ಸುಕ್ಕಲ್ಲ, ನಮ್ಗೆಲ್ಲ ಸಿಗ್ತೈತಿ. ಶಾಲೆಗೆ ಹೋಗ್ಬೇಕಂದ್ರ ಕಾಲೇಜ್ ಅದಾವ, ಸ್ಕೂಲ್ ಅದಾವು, ಬಸ್ ಅದಾವು ನಮ್ಗೆ ಓಡಾಡಕ. ನಿಮ್ಗೇನಿತ್ತು?
ನಮ್ಗೆ ಏನಿಲ್ಲ ಬಿಡ್ರಿ, ನಾವ್ ಸಾಲಿನ ಕಲ್ತಿಲ್ರಿ.
ಮತ್ತೆ ನಿಮ್ ಸಾಲ ಇಲ್ಲ, ಬಸ್ ಇಲ್ಲ, ಬೈಕ್ ಇಲ್ಲ, ಮತ್ತೆಲ್ಲ ನೀವು ನಿಮ್ದ್ ಹೆಂಗ್ ಒಳ್ಳೆ ಕಾಲ ಅಂತಿ?
ಏನಿಲ್ರಿ, ಏನೇನಿಲ್ಲ ಬಿಡ್ರಿ. ನಮ್ದ ಚಲೋ ರೀ. ಆಗಿನ ಕಾಲದಿಂದ ಮಂದಿ ಗಟ್ಟಿ ರೀ. ಈಗಿನೂ ಏನದಾವ್ರಿ, ಇವ್ರನ್ನ ಹೋಗನ್ರಿ ಹೊಲಕ್, ನಮ್ಮ ಹೊಲಕ್ಕ.
ಹೋಗಲ್ಲಲ್ರಿ ಅವ್ರ ಯಾರ?
ಗಾಡಿ ಬೇಕ್ರಿ ಇವ್ರಿಗೆ, ಸೈಕಲ್ ಬೇಕು, ಗಾಡಿ ಬೇಕು, ಇಂಥದಾದ್ರ ಹೋಗ್ತಾರ್ರಿ. ನಾವ್ ಅಲ್ಲಿದ್ದನ ಕೆಲಸ ಮಾಡಿ ನಮ್ಗ್ ನೀಗಿದಷ್ಟು ಹುಲ್ಲಾರಾತು ಮೇವರಾತು ಹೊತ್ಕೊಂಡ್ ಬರ್ತಿದ್ವಿ. ಈಗೇನ್ ಹೊತ್ಕೊಂಡ್ ಬರ್ತಾರ್ರಿ?
ಇಲ್ಲೇ ಎಡಕ್ಕೆ ಹೋದ್ರ ಒಂದ್ ಗಾಡಿ ಹೋಯ್ತಾರೆ ಚರ್ಗಿ ಹಿಡ್ಕೊಂಡು ಇಲ್ಲ.
ಅಂದ್ರ ಹೊರಗಡೆ ಹೋಗ್ಬೇಕಂದ್ರ ಲೆಟ್ರಿನ್ ಹೋಗ್ಬೇಕಂದ್ರ ಗಾಡಿ ಒಯ್ತಾರ.
ಗಾಡಿ ಹೋಯ್ತಾರ ಬಿಡ್ರಿ. ಇದ್ದದ್ದು ಹೇಳ್ತೀನಿ ನೋಡ್ರಿ, ಈಗಿನ ಕಾಲನ ಹಂಗೈತಿ.
ಗಾಡಿ ಇಲ್ಲ ಜೀವನ ಇಲ್ಲ.
ಗಾಡಿ ಇಲ್ದ ಜೀವನ ಇಲ್ಲ ಬಿಡ್ರಿ ಅವ್ರದ್ದು. ನಾವ್ ಇನ್ನೂ ಈಗಾದ್ರೂ ಮೆಲ್ಕ ನಡ್ಕೊಂತ ಹೊಲಕ್ ಹೋಗ್ಬೋದ್ರಿ. ನಮ್ಗ ಅಲ್ಲಿ ಹೊಲ್ದಾಗ ಹೋಗಿ ಕುಂದ್ರಕ್ ಬರುದಿಲ್ರಿ. ಹೊಲಕ್ ಹೋಗಿ ಕುಂದ್ರಕ ಬರುದಿಲ್ರಿ, ನೆಲಕ್ ಕುಂದ್ರಕ್ ಬರುದಿಲ್ರಿ, ಕೈಕೊಂಡ ಮಾಡ್ಬೇಕು. ಹಾಗಾಗಿ ಆ ಹೊಲ್ದಾಗ ಮತ್ತ್ ಬಿಸಿಲು ನೆರಳು ಊಟಕ್ ಕುಂತ್ರ ಎಲ್ಲಿ ಕುಂದ್ರಬೇಕು? ಕುರ್ಚಿ ಬೇಕು. ಇಲ್ಲಾಂದ್ರ ಅವಾಗೇನ ಜಗ್ ಮಾಡ್ತಿದ್ವಿ ಬಿಡ್ರಿ, ಈಗೇನ್ ಮಾಡ್ತಾರ?
ಹಂಗಂದ್ರೆ ಈಗಿನ ಬದುಕ ಏನ್ ಜೀವನ ಸರಿ ಇಲ್ಲ.
ಜೀವನ ಸರಿ ಇಲ್ಲ ಬಿಡ್ರಿ. ಅಂತವ ಹುಳಿಕಾಳಿಗೆ ಎಣ್ಣೆ ಕಾಣ್ತಿದ್ದಿಲ್ರಿ, ತೊಗರಿಕಾಳಿಗೆ ಎಣ್ಣೆ ಕಾಣ್ತಿದ್ದಿಲ್ಲ. ಖಾರ ಇದ್ರ ಉಪ್ಪಿಲ್ಲ, ಉಪ್ಪಿದ್ರ ಖಾರ ಇಲ್ರಿ. ಅಂತಾರ ತಿಂದು ಯಾ ಜಡ್ಡಿಲ್ಲ ದಣಿವಿಲ್ಲ ಏನೊಂದು ಇಲ್ರಿ. ಈಗ ರೀ ಎಲ್ಲಾ ಸೇವಿ ಸುಖ ತಿಂತಾರ. ನಂದು ಅಲ್ಲಿ ನೋಯ್ತಿ, ನಂದು ಇಲ್ಲಿ ನೋಯ್ತಿ, ಹಿಡ್ಕೊಂತ ನನ್ ನಡ, ನನ್ ಕಾಲ್ ಸೇದತ್, ಇಂಥ ಬಾಳ್ಯಾರು ಇವ್ರು.
ಈಗ ನೀವೆಲ್ಲ ಎಣ್ಣೆ ಇಲ್ಲದ ಊಟ ಮಾಡಿ ನಿಮ್ದ ಸುಖ ಕಾಲ ಅಂತ ಹೆಂಗೈತಿ?
ನಾವ್ ಅದ ಎಣ್ಣಿನ ಬಾಳ ನೋಟ ಕಿಲೋ ಎಣ್ಣೆ ತಂದ್ರ ವಾರಾನ್ ವಾರ ಮಾಡ್ತಿದ್ವಿ. 1 ರೂಪಾಯಿ 5 ಪೈಸಾ ಕೊಟ್ರ ನೋಟ ಕಿಲೋ ಕೊಡ್ತಿದ್ರಿ. 2 ರೂಪಾಯಿ 10 ಪೈಸಾ ಕೊಟ್ರ ಪಾವ್ ಕಿಲೋ ಕೊಡ್ತಿದ್ರಿ. ನಮ್ದು ಏನ್ ಕೇಳ್ತೀರಿ, ಒಂದಿನ ಹಗಲಲ್ಲಿ ಹೇಳಿದ್ರ ತೀರುದಿಲ್ಲ ಆಗಿನ ಕಾಲದ. ನೀನು ಈಗೆಲ್ಲಿ ವಾರಕ್ಕೆ ಒಂದು ಪ್ಯಾಕೆಟ್ ಎಣ್ಣೆ ಆದ್ರ ಸಾಲೋದಿಲ್ರಿ, ಮೂರ ಮಂದಿ ಇದ್ರೂನು.
ಒಂದ್ ಪ್ಯಾಕೆಟ್ ಅಂದ್ರೆ 1 kg, 1 ಲೀಟರ್.
ಸಾಲೋದಿಲ್ರಿ ಇವ್ರಿಗೆ. ನಾವು ನೋಟ ಕಿಲೋ ರೀ, 1 5 ಪೈಸಾ ರೀ ಅವಾಗ. ಒಂದ್ ನೋಟ ಕಿಲೋ ರೀ. 2 ರೂಪಾಯಿ 10 ಪೈಸಾ ಕೊಟ್ರ ಪಾವ್ ಕಿಲೋ ರೀ. ಅಯ್ಯ ಪಾವ್ ಕಿಲೋ ಎಣ್ಣೆ ತಂದ್ರ ಹಬ್ಬ ಬಂದ್ರ ಅದ್ರಾಗ ಕರ್ಗೇಣ್ ಮಾಡಿ ಹೋಳ್ಗೆ ಮಾಡಿ ಎಲ್ಲಾ ಮಾಡಿ ಮತ್ತೆ 2 ದಿನ ಪಲ್ಯಕ್ ಆಗ್ಬೇಕ್ರಿ ಅವಾಗ. ಈಗೇನ್ ಮಾಡ್ತಾರೆ ನೀನು?
ಎಲ್ಲ ಆಗಿ ಕರಿಗಡುಬ ಆಗ್ಬೇಕ.
ಎಲ್ಲಾ ಆಕೇತ್ರಿ. ಈಗ ಏನು ಮಾಡೋದಿಲ್ರಿ.
ಕೂಲಿ ಹೆಂಗ್ ಕೊಡ್ತಿದ್ರ ನಿಮಗ ಕಲೆ ಕೆಲ್ಸಕ್ಕೆ ಹೋದ್ರ?
1 ರೂಪಾಯಿ ರೀ ಅವಾಗ.
1 ರೂಪಾಯಿ.
1 ರೂಪಾಯಿ.
ನಿಮ್ಗೆ ವಯಸ್ಸು ಎಷ್ಟು?
ನಮ್ಗ ಒಂದ್ 70 ಆಗ್ಯಾವ, ನಮ್ ಮ್ಯಾಗ ಆಗ್ಯಾವ ಬಿಡ್ರಿ. 70.
ಅವು ಗೊತ್ತಿಲ್ಲ.
ದ್ಯಾಸ ಇಲ್ರಿ. ಅವ್ ಸಾಲಿ ಕಲ್ತಾರ ಆದ್ರ ದ್ಯಾಸ ಇಟ್ಟಿರ್ತಾರ್ರಿ. ನಾವ್ ಸಾಲಿ ಕಲ್ತಿಲ್ಲ ಏನಿಲ್ಲ. ಅವ್ರಿಗೆ ಗೊತ್ತ್ರಿ, ಅವರು ತಾರೀಕು ಇಸ್ವಿ ಏನೇನೋ ಹಚ್ಕೊಂಡಿರ್ತಾರೆ, ನಮ್ಗೇನ್ ಗೊತ್ತ್ರಿ? ಅದು ಎದ್ರಾಗ ಇರ್ತಾವ್ರಿ, ಅದ್ರಾಗ ನೋಡಿ ಅಂತಾರ ಹೇಳಿದ್ರ ಗೊತ್ತ್ರಿ.
ನೋಡ, ಈಗ ನೀ ಹೇಳಿದ್ದಂಗ ಬಂದ್ಬಿಡ್ತೀನಿ. ಈಗ ನಿನ್ಗೆ 70 ವರ್ಷ.
75 ಹಿಡ್ಕೊರಿ.
75 ಹಿಡ್ಕೊಳ್ಳೋಣ. ನೀವ್ ಹೆಂಗ್ ಹೇಳ್ತೀರ ಹಂಗ. ಈಗ ನೀವು ಕಿವಿ ಗಟ್ಟಿ ಅದಾವ್, ಹಲ್ಲು ಗಟ್ಟಿ ಅದಾವ್.
ಅಯ್ಯ ಹಲ್ಲು ಹೋಗ್ಯಾವ್ರಿ, ಹಲ್ಲು ಇಲ್ರಿ. ಇವು ಒಂದ್ ಎರಡ್ ಅದಾವ ನೋಡ್ರಿ, ಇಲ್ಲಿ ಒಂದ್ ಐತಿ, ಇಲ್ಲಿ ಎರಡ್ ಅದಾವ. ಇವು ಅವ ಹೇಳಕತ್ತೇವು.
ಮತ್ ನಮ್ಮ ಅವು ಇಲ್ಲಲ್ಲ ಈಗ, ಅಲ್ಲೇ 40-45 ವರ್ಷಕ್ಕೆಲ್ಲ ಹೋಗ್ಬಿಟ್ಟವು. ಕಣ್ಣಿಲ್ಲ, ಕಿವಿ ಇಲ್ಲ.
ಹಂಗಂದ್ರ ನೀ ಹೇಳೋ ಲೆಕ್ಕಕ್ಕೆ ನಿಮ್ದು ಸುಖ ಅಲ್ಲ.
ನಮ್ದ ಸುಖ ಅಲ್ ಬಿಡ್ರಿ. ನಾವು ಸುಖ ಇದ್ರಿ, ಯಾ ಜಡ್ಡಿಲ್ಲ, ದಣವಿಲ್ಲ, ಏನೊಂದ್ ಇಲ್ರಿ ಅವಾಗ. ಈಗಿಂದ ಏನ್ ಕೇಳ್ತೀರಿ? ಎಂತ ಸೇವೆ ಸುಖ ತಿಂದ್ರ 108 ಜಡ್ಡು.
ಜಡ್ಡು. ಹಾಲು ಬರೀ ಹಾಲು ಮೊಸರು ಬೆಣ್ಣೆ ಊಟ ಮಾಡ್ರಿ.
ಹ್ಮ್, ಮಾಡ್ತಿದ್ವಿ ಬಿಡ್ರಿ. ಮನ್ಯಾಗ ಇರ್ತಿತ್ರಿ ಹಾಲು ಮೊಸರು ಉಳ್ದದ್ದು ನಾವ್ ಊಟ ಮಾಡ್ತಿದ್ರಿ. ನಮ್ಗ ಅಳತಿ ಹಾಲು ಕೊಟ್ಟು ಅವಾಗ ಇವ್ರ ಮಕ್ಳು ಮೊಮ್ಮಕ್ಳು ಹಾಲು ಕೊಡ್ತಿದ್ದಿಲ್ರಿ ಅವಾಗ. ಗೌಳ್ಯಾರು ಬರ್ತಿದ್ರಿ ಹಿಂಡ್ಸಕ. ಅವ್ರಿಗೆ ದಿನ 2 ಹೊತ್ತು ಕೂಡ 2 ಲೀಟರ್ ಹಾಲು ಕೊಟ್ಟು ಉಳ್ದದ್ದು ಮನೆಗೆ ಇಟ್ಕೊಂತಿದ್ವಿ.
ಅಂದ್ರ ಅವ್ರ ಬಂದ್ ಹಿಂಡ್ತಿದ್ರ?
ಅವ್ರ ನಾವ ಹಿಂಡ್ ಕೊಡ್ತಿದ್ವಿ.
ನೀವ್ ಹಿಂಡಿ ಅವ್ರಿಗೆ ಕೊಡ್ತಿದ್ರಿ?
ಅವ್ರಿಗೆ.
ಗೌಳಿಯರ್ ಅಂತ ಬರ್ತಿದ್ರ?
ಇಲ್ಲ ಅಂದ್ರ ನಾವು ಹೊಲ್ಕ ಪಲ್ಕ ಹೋದ್ರ ಅವ್ರ ಹಿಂಡ್ಕೊಂಡು ಉಳ್ದ ಸಾಲ ಇಟ್ಟು ಹೋಗ್ತಿದ್ರಿ.
ಅವ್ರ ರೊಕ್ಕ ಕೊಟ್ಟು ಹೋಗಿದ್ರು.
ವಾರಕ್ಕೊಮ್ಮೆ ರೊಕ್ಕ ರೀ ಕೊಡ್ತಿದ್ರು.
ಅವ್ರ ಎಲ್ಲಿ ಮಾರ್ತಿದ್ರು?
ಅವ್ರು ಬೆಟಗೇರಿಗ್ರಿ. ಬೆಟಗೇರಿ, ಗದಗ ಹಿಂಗಿದ್ರಿ.
ಈಗ ಗೌಳಿ ಮಂತೇನಿಲ್ಲ ನೀವು?
ಈಗ ಬರುದಿಲ್ರಿ. ಇಲ್ಲಿ ಎಲ್ಲೆಲ್ಲಾರ ಬಂದ್ ನೌಕರಿ ಜನರು ಬಾಳ ಮಂದಿ ಅದಾರ್ರಿ. ಅಲ್ಲೇ ಅಲ್ಲೇ ನೀರ್ ಹಾಕಿ ಕೊಟ್ಟು ಇವ್ರ ಜೀವನ ಮಾಡ್ಕೊಂತ ಹೊಂಟಾರ್ರಿ ಅವ್ರು. ಹೌದ್ ನೋಡ್ರಿ.
ಅಲ್ಲೆಲ್ಲ ಹಾಲೇ ನೀರ ಜೀವನ ಮಾಡಕತ್ತಾರ.
ಹೌದ್ರಿ, ನಾವ್ ನೀರ್ ಕುಡಿಸ್ತಿದ್ದಿಲ್ರಿ. ಅವ್ರು ಬಂದಾಗ ಹಿಂಡ್ ಕೊಡ್ಬೇಕ್ರಿ.
ಓ.
ಅವ್ರು ಬರ್ಲಿದ್ರುನು ಹಿಂಡಿಡವ ಅಂದ್ರ ಅವ್ರು ಮನಿಗ್ ಹೋಗಿ ದಿಗ್ರಿ ಹಚ್ಚಿ ನೋಡಿದ್ರುನು ಅದ್ರಾಗ ಏನು ಬಂದಿರಬಾರ್ದ್ರಿ. ಅದ್ರಂತ ನಾವ್ ಹಿಂಡ್ ಕೊಡ್ತಿದ್ವಿ. ಇಸ್ ಕಡಿಮೆ ಆದ್ರ ಕಡಿಮೆ ಆಗ್ಯಾವಪ್ಪ ಇಸ್ ಅಂತ ಹೇಳ್ತಿದ್ವಿ.
ಓ, ಅಷ್ಟು ನಿಯತ್.
ಅಷ್ಟ್ ನಿಯತ್ ಬಿಡ್ರಿ ಇದ್ರಂತ ಹೇಳ್ತಿದ್ವಿ.
ಈಗ ಹೆಂಗ?
ಈಗೇನ್ರಿ, ಅವ್ರು ಹಾಲ್ನ್ಯಾರ ಬಂದ್ರ ನೀರ್ ಕುಡ್ಸೋದು ಕೊಡೋದ್ರಿ. ಈಗಿನ ಕಾಲ ಅಂತದು.
ಹಂಗಂದ್ರ ಹಾಲು ಮೊಸರು ಏನು ಅವನು ಮಾರ್ತಿದ್ರೆ ಕೊಡ್ತಿದ್ರೆ?
ನಾವು ಹಾಲು ಮೊಸರು ಬಾಳ ಉಳ್ತಿದ್ದಿಲ್ರಿ. ನಮ್ಮ ಮನ್ಯಾಗ ಅವಾಗ 8 ಮಂದಿ ಇದ್ದೀವ್ರಿ. ನಮ್ಮ ಮಾವ, ನಮ್ಮ ಯಜಮಾನ, ಮತ್ತೆ ಒಂದ್ ನಾಲ್ಕೈದು ಹುಡುಗರು ಇದ್ವು ರೀ. ನಾವು ಊಟ ಮಾಡ್ತಿದ್ವಿ ರೀ. ನೀವು ಸಂಗಟಿ, ಮಜ್ಜಿಗೆ ಇಂಥದೆಲ್ಲ ಊಟ ಮಾಡ್ತಿದ್ರು. ರೊಟ್ಟಿ ಪಲ್ಯವು ಇಂಥದ ನೋಡ್ರಿ ಅವಾಗ ಊಟ.
ನೀವು ಅನ್ನನ ಉಂಡಿಲ್ಲಲ್ಲ?
ಅನ್ನ ಭಾಗ್ಯವ್ರಿ. ಅದು ಹಬ್ಬದಾಗ ಅರ್ಧ ಕಿಲೋ ಅಕ್ಕಿ ತರ ನನಗ್ ನಿನ್ಗಂತ ಬಡ್ದಾಡ್ತಿದ್ರಿ. ಅದನ್ನ ಸಂಗಟಿ ಇಲ್ಲ ನವಣಿ ಅನ್ರಿ, ಅದನ್ನ ಮಾಡ್ಕೊಂಡು ಉಣ್ತಿದ್ದೀವ್ರಿ. ಈಗ ಎಲ್ಲಿ ಬರ್ಬೇಕು?
ಅಲ್ಲಮ್ಮ, ನೀನ್ ಈಗ ಚಿಂತೆ ಮಾಡ್ತಿ ನಮ್ಗ ಅನ್ನ ಸಿಕ್ತಿದ್ದಿಲ್ಲ ಅಂತಂದ. ಈಗ ನಾವು ಹೊಳ್ಳಿ ನವಣಿ, ಆರ್ಕ, ಶಾಮಿ, ರಾಗಿಗ್ ಬಂದಿವಲ್ಲ, ಈಗ ನಿನ್ ಕಾಲ್ಕ ಬಂದಿವಿ ನಾವು ವಾಪಸ್.
ನಿಮ್ದು ಅಲ್ರಿ, ಈಗ ಅದನ್ನ ರಾಗಿ ಅದನ್ನ ಉಣ್ತಾರಲ್ರಿ, ಅದು ಚಲೋ ರೀ ಅದು. ಚಲೋ ರೀ. ಈಗ ಯಾರು ಉಂಡ್ರ ಉಣ್ತಾರ, ಉಣ್ಲಿದ್ರ ಇಲ್ಲ.
ಈಗ ಹೊಳ್ಳಿ ಬಂದೀವಿ ನಾವು ವಾಪಸ್.
ಬಂದಿರಿ, ಚಲೋ ರೀ ಅದು ಉಣ್ಣೋದು. ಆಹಾರಕ ನವಣಿ ಅದು ಚಲೋ ರೀ ಅದು ಊಟ.
ಹಂಗಂದ್ರ ನಿಮ್ ಬದುಕ ಬೇಷ್.
ನಮ್ ಬದುಕ ಬೇಸ್ ಬಿಡ್ರಿ. ಯಾ ಜಡ್ಡಿಲ್ಲ, ಬ್ಯಾನಿಲ್ಲ. ಇದೀವ್ರಿ. ನಮ್ ದನಕ್ಕ ಹುಲ್ಲು ಬೇಕ್ರಿ, ಮತ್ತ್ ಹೊಲ್ದಾಗ ಕೆಲ್ಸ ಇರ್ತಾವ್ರಿ. ಹಾಗಾಗಿ ಯಾ ಜಾತ್ರೆ ಹೋಗಿ ಎಲ್ಲಲ್ಲಿ ಅಲ್ಲೇ ಇರ್ತಾನ ದೇವ್ರು ನೀನಪ್ಪ ಅಂತ ಕೈ ಮುಗಿಯೋದು, ನಮ್ ಕೆಲ್ಸ ನಾವ್ ಮಾಡೋದ್ರಿ.
ಕಾಯಕವೇ ಕೈಲಾಸ.
ಇಷ್ಟ ನೋಡ್ರಿ.
ನಾ ಯಾವ ಜಾತ್ರೆನೂ ನೋಡಿಲ್ಲ ನೋಡ್ರಿ. ಇಲ್ಲೇ ಇದ ಊರಾಗ ಅವಾಗ ನೋಡ್ತಿದ್ವಿ ರೀ, ರಂಗಪ್ಪಜ್ಜಂದು ಹುಚ್ಚಿರಪ್ಪಜ್ಜಂದು.
ಹ್ಮ್ ಹ್ಮ್
ಈಗ ಎಲ್ಲಿ ಕಾಲು ಹೋಗಿಂದ ಅಲ್ಲಿ ಮಟ್ಕ ಹೋಗೋದಲ್ರಿ ನಾವು. ಇಲ್ಲೇ ನಮ್ಮ ಹಿತ್ತಲಿಂದ ಅದು ಹೋಗತ್ರಿ, ಅಲ್ಲೇ ಕೈ ಮುಗಿದು ಕೈ ಬಿಡ್ತೀವಿ.
ಹ್ಮ್
ಅವಾಗ ಇದ ಚಲೋ ಐತ್ರಿ, ನಮ್ಮ ಜೀವನನ ಚಲೋ ರೀ.
ಹ್ಮ್
ಈಗಿನ ಜೀವನ ಚಲೋ ಅಲ್ಲ ಅಂತ ನಾ ಯಾವತ್ತಿಗೆ ಹೇಳ್ಕೊತ ಬರ್ತೇನೆ ರೀ.
ಹ್ಮ್
ಆಗಿನ ಜೀವನ ಭಾಳ ಚಲೋ ರೀ. ಎರಡು ಹರ್ದಾರಿ ನೆಳೆದು ಹೋದ್ರೂನು ದಣವಿಲ್ರಿ.
ಹ್ಮ್
ನೆಳೆದು ಹೋಗ್ಬೇಕು, ನೆಳೆದು ಬರ್ಬೇಕು. ಅತ್ತಾಗಿದ್ದ ಕೆಲಸ ಮಾಡಿ ಹುಲ್ಲು ಇದ್ರ ಕಿತ್ಕೊಂತ ಕಿತ್ಕೊಂತ ಬಂದು ಒಂದ್ ಗಂಟೆ ಹುಲ್ ಮಾಡ್ಕೊಂಡು ಮತ್ತೆ ಹೊತ್ಕೊಂಡ್ ಬರ್ಬೇಕ್ರಿ. ಕೆಲಸ ಬಿಟ್ಟಿಂದ
ಕೆಲ್ಸ ಮಾಡಿ ಹುಲ್ಲು ಹೊತ್ಕೊಂಡ್ ಬರ್ತಿದ್ರಿ ದನಕ್ಕ.
ಬರ್ತಿದ್ವಿ.
ಏನ್ ಬೆಳಿತಿದ್ರಿ?
ಏನ ಜೋಳ ಹಾಕ್ತಿದ್ವಿ, ಹತ್ತಿ ಹಾಕ್ತಿದ್ವಿ, ಉಳ್ಳಾಗಡ್ಡಿ ಹಾಕ್ತಿದ್ವಿ.
ಹ್ಮ್
ಅವು ಚಲೋ ಆದ್ರ ಆತ್ರಿ, ಆಗ್ಲಿದ್ರಿ ಇಲ್ಲ.
ಹ್ಮ್
ಹಿಂಗ್ ಮಾಡ್ಕೊಂತ ಹೋಗ್ತಿದ್ವಿ ರೀ.
ಅವ ಮಳಿ ಜಾಸ್ತಿನ ಈಗ ಮಳಿ ಜಾಸ್ತಿ?
ಅವಾಗ ಮಳೆ ಜಾಸ್ತಿ ರೀ. ಈಗ ಏನ ಸೈಕ್ಲೋನ ಅದು ಇದು ಬಂದೈತ್ರಿ.
ಹ್ಮ್
ಈಗನು ಹತ್ತಿದ್ನಂದ್ರ ಹತ್ತೇ ಬಿಡ್ತೈತಿ. ಅವಾಗ ಜಗ್ ಮಳೆ ರೀ. ಬಿತ್ತಾಕ ಹೋದಾರ ಒಂದ್ ಉಡಿ ಬೀಜ ಹಾಕ್ಬೇಕು, ಹೊಳ್ಳಿ ಮನಿಗ್ ಬರ್ಬೇಕು.
ಹ್ಮ್ ಬಿತ್ತಕ್ ಹೋದ್ರನ.
ಬಿತ್ತಾಕ ಮಳಿ ಆದ್ರ ಹೆಂಗ್ ಬಿತ್ಬೇಕ್ರಿ?
ಹ್ಮ್ ಹ್ಮ್
ಎತ್ತರ ಹೆಂಗ್ ಹೇಳುದು? ಹೊಳ್ಳಿ ಬಂದ್ಬಿಡ್ತಿದ್ವಿ ರೀ. ಅತ್ತಾಗ ದೇಶ ಒಂದ್ ಕಡೆ ಆ ಬಿತ್ತಾಕ ಹೋದ್ರ ಇತ್ತಾಗ ನಮ್ಮ ಹೊಲ ಕಡೆ ಮಳೆ ಕಡಿಮೆ ಇದ್ರ ಅವ ಬೀಜ ತಗೊಂಡ್ ನಮ್ಮ ಹೊಲ ಬಿತ್ಕೊಂಡ್ ಬರ್ತಿದ್ರಿ ನಮ್ಮ ಮಾವಾರ.
ಹ್ಮ್
ನೀವು ಈಗಿನ ಜೀವನ ಏನ್ ಚಲೋ ಅಲ್ರಿ. ನಾ ಹೇಳ್ತೀನಿ ನೋಡ್ರಿ, ಏನ್ ತುಪ್ಪ ಉಣ್ತಾರಂದ್ರನು ಚಲೋ ಅಲ್ರಿ. ಈ ತುಪ್ಪ ತಿಂದ್ರು ತಡ್ಕೊಳಲ್ರಿ, ಏನ್ ಉಂಡ್ರು ತಡ್ಕೊಳಲ್ಲ. ಸಂಗಟಿ ಮಜ್ಜಿಗೆ ಅನ್ಕರ್ ಹೋಗೇ ಬಿಟ್ಟವ್ರಿ.
ಹ್ಮ್
ಅದು ಅದನ್ನೇನು ಇದನ್ನೇನು ಬರೇ ಉಪ್ಪಿಟ್ಟು ಅವಲಕ್ಕಿ ಬಜ್ಜಿ ಪುರಿ ಇಂಥದ್ದು ಕೇಳ್ತಾರೆ. ನಾವೇನ್ ತಿನ್ಬೇಕ್ರಿ? ಅವಾಗ ಪಾವು ಕಿಲೋ ನುಸ್ ತಂದು ನಾವ್ ಎಷ್ಟ್ 6 ಮಂದಿ ಇದ್ವಿ ರೀ, ಸಾಲಾಗಿ ಇಟ್ಟಿಟ್ಟು ಬರ್ತಿದ್ವಿ ರೀ ಉಪ್ಪಿಟ್ಟು.
ಹ್ಮ್ ಹ್ಮ್
ಆಟ ಒಂದು ವಾರದಾಗ ಒಮ್ಮೆ ಮಾಡ್ಕೊಂಡ್ ತಿಂತಿದ್ವಿ ನಾವು. ಈಗೇನ್ರಿ ಅರ್ಧ ಬಾಣಿಗೆ ಹಾಕ್ತಾರ, ಅರ್ಧ ತಿಂತಾರ.
ಹ್ಮ್ ಅವಾಗ ಕೆಡಿಸ್ತಾ ಇದ್ದಿಲ್ಲ ಏನ?
ಈಗಿಂದೇನ್ ಲೆಕ್ಕನ ಇಲ್ಲ. ನಾವೆಲ್ಲಿ ಕೆಡಿಸ್ಬೇಕ್ರಿ ನೀವು?
ಹಾ
ನಮ್ದೇನು ಕೆಡಿಸ್ತಿದ್ದಿಲ್ರಿ.
ಹಂಗಂದ್ರ ನೀವು ಜೀವಕ್ಕೆ ಅಂದಾಗ ಆತ ಅವಾಗ.
ಎಲ್ಲಾರು ಹಂಗಾರಿ.
ಹಾ
ಆಗಿನ ಕಾಲದಾಗ ರೊಕ್ಕದ್ದು ಕಡಿಮೆ ರೀ.
ಹಾ
ರೊಕ್ಕ ಎಲ್ಲಿ ಬರ್ಬೇಕ್ರಿ ಆಗಿನ ಕಾಲದಾಗ?
ಹಾ ಹಾ
ರೊಕ್ಕದಿಲ್ರಿ, ಮತ್ತ್ ಇದ್ದಿದ್ದ ದುಂಡ್ ಗಿಟ್ಕೊಂಡ್ ಹೋಗ್ಬೇಕಲ್ರಿ ನಾವ್ ಜೀವನ ಮಾಡ್ಕೊಂತ.
ಹಾ
ಈಗ ರೊಕ್ಕ ಹೆಚ್ಚ್ರಿ, ದಿಮಾಕ್ ಭಾಳ ಆಗೈತಿ ಎಲ್ಲಾರ್ದು. ದೌಲು ದಿಮಾಕ ಭಾಳ ರೀ.
ಹಾ
ಈಗ ಯಾರ್ದ ಹಂಗ ಐತ್ರಿ.
ಹಾ ಹಾ
ಅವಾಗ ಎಲ್ರಿ ಎಲ್ಲಾರ 100 ರೂಪಾಯಿ ಸಾಲ ಮಾಡಿದ್ರ ಅದನ್ನ ಗಡನ ಈ 8 ದಿನ ಕೊಡ್ತೀವಿ ಅಂದ್ರ, ಇವ 8 ದಿನ ಕೊಡ್ತೀವಿ ಅಂದೀವಿ, ಇನ್ನೂ ಕೂಲಿ ಬಂದಿಲ್ಲ 2 ವಾರದ್ದು. ಇವ ಅವ್ರ ಮುಂದೆ ಹ್ಯಾಗ ಅಡ್ಡಾಡ್ಬೇಕು? ಯವ್ವ ಎಲ್ಲಿ ಬೈತಾರನಂತೆ ಅವ್ರು ಇಲ್ಲಿದ್ರ ನಾವು ಆಚೆ ಕಾಸು ಹೊರಕ್ಕೆ ಹೋಗ್ಬೇಕ್ರಿ.
ಅಷ್ಟು ಗೌರವ, ಭಯ, ಅಭಿಮಾನ.
ಅಷ್ಟು ನಮ್ಗೆ ಅಭಿಮಾನ ರೀ. ಅಷ್ಟು ಹೆದರ್ತಿದ್ವಿ. ಈಗಿನ್ಯಾರ 1000 ರೂಪಾಯಿ ಸಾಲ ಮಾಡಿದ್ ನೀ ಯಾರ್ಲೇ ಮಗನ ಕೊಡ್ತೀನಿ ನಾ ನೋಡಿ ಹೋಗ್ತೀನಿ ಅಂತಾರ್ರಿ.
ಹ್ಮ್ ಅವಾಗ ಅಜ್ಜನ ಹೆಂಗ್ ಕರಿತಿದ್ದೇವ?
ಅದನ್ನ ಹೆಂಗ ಅದನ್ನೇನ್ ಕರಿಬೇಕ್ರಿ, ಬಾ ಹೋಗು ಅಂತ ಕರಿತಿದ್ವಿ ರೀ.
ಈಗ ಹೆಂಗ್ ಕರಿತಾರ?
ಈಗ ಬರ್ರಿ ಹೋಗ್ರಿ ಅಂತ ಕರಿತಾರೆ.
ಅಜ್ಜ ಏನಂತಿದ್ದ?
ಅಜ್ಜ ಏನಂತಿದ್ದ, ಅಮ್ಮೂರ್ತಿಯವ್ರ ಇದ್ದಾಗ ಇದ್ದನ್ರಿ, ಮಾಜಿ ಮನುಷ್ಯ ರೀ ಅಜ್ಜ. ಅಂತ ಮನುಷ್ಯ ಅವ್ ಯಾರಿಗೂ ಯಾಕ ಅಂತಿದ್ದಿಲ್ರಿ.
ಹಾ ಹಾ
ಅಂತ ಮನುಷ್ಯ ಇದ್ದ.
ನೀವು ಒಡಪಿಟ್ ಕರಿತಿದ್ರಿ ಹೆಸರು?
ನಾವ್ ಯಾವ ಕರಿಬೇಕ್ರಿ, ಯಾವಾಗ ಕಾರ್ಯವ್ನ ಯಾರೋ ಬಂದಾಗ ಆಟು ಏನಾರ ಹೇಳೋದು ಮಾಡೋದು.
ಅಂತವ್ ಎಂತರ ನೆನಪೈತೇನ ಒಂದ್ ಯಾವ್ದಾರ?
ಏನ ನೆನಪಿಲ್ ಬಿಡ್ರಿ, ನಾವು ಇಲ್ಲ ಇಲ್ರಿ, ಗೌಡ್ರ ಅನ್ನೋದು ಅಷ್ಟ ಗೊತ್ತು.
ಗೌಡ್ರ ಅಂದ್ಬಿಡ್ತಿದ್ದೆ ಅದ ಸೀದಾ ಆರಾಮಾಗಿ ಬಿಡ್ತಿದ್ದಿ ಗೌಡ್ರ ಅಂದ.
ಮಲ್ಕಾಜ್ ಗೌಡ್ರ ಅಂತ ಹೆಸರು ಹೇಳೋದು, ಆರ್ತಿ ತಾಟಿಟ್ಟು ಬರೋದ್ರಿ, ಆರ್ತಿ ಮಾಡಿ ಇಷ್ಟ ನೋಡ್ರಿ. 12 ಒಡಪು ಪಡಪು ನಾವ್ ಕಲ್ತೇ ಅಲ್ರಿ.
ಈನ್ಯಾರು ಹೇಳಲ್ ಬಿಡವ.
ಹೇಳ್ತಾರ್ರಿ ಈಗ್ನ್ಯಾರು. ಎಲ್ಲ ಮಿನ್ನ ಮಿನ್ನ ಹೇಳ್ತಾರ.
ಒಂದರ ನೆನಪಿದ್ರ ಮಿನ್ನ ಮಿನ್ನ?
ನಮ್ಗಿಲ್ಲ ಇಲ್ ಬಿಡ್ರಿ, ನಾವ್ ಮಾಡೇ ಇಲ್ಲ ಅಂತದೆಲ್ಲ ಹೇಳೋದನ್ನ ಇಲ್ಲ ನಾವು.